ರಾಜ್ಯದಲ್ಲಿ ಸದ್ಯ ಸಂಚಲನವನ್ನ ಉಂಟು ಮಾಡಿರ್ತಕ್ಕಂತ ವಿಚಾರ ಅಂತ ಹೇಳಿದ್ರೆ ಜಾತಿ ಜನಗಣತಿ ವರದಿ ಹಾಗೂ ಅದರ ಅನುಷ್ಠಾನ. ಈ ಒಂದು ಅನು ಜಾತಿ ಜನಗಣತಿಯ ವಿರುದ್ಧವಾಗಿ ಇದೀಗ ಕಾನೂನು ಹೋರಾಟಕ್ಕೆ ಮೈಸೂರಿನ ಆರ್ ಟಿ ಐ ಕಾರ್ಯಕರ್ತರಾದಂತಹ snehamayi ಕೃಷ್ಣರವರೀಗ ಮುಂದಾಗ್ತಾ ಇರ್ತಕ್ಕಂತಹದ್ದು. ಎಸ್, ಈ ಕುರಿತು ಮಾತಾಡ್ಲಿಕ್ಕೆ ನೊಟ್ಟಿಗೆ ಖುದ್ದು ಆ snehamayi ಕೃಷ್ಣರವರಿದ್ದಾರೆ. ಸರ್, ಮೂಡಾದ ನಂತರದಲ್ಲಿ ಮತ್ತೊಂದು ಹೋರಾಟಕ್ಕೆ, ಅದು ಕೂಡ ಸಿದ್ದರಾಮಯ್ಯನವರು ಮತ್ತು ಕಾಂಗ್ರೆಸ್ ವಿರುದ್ಧದ ಹೋರಾಟಕ್ಕೆ ಮುಂದಾಗ್ತಾ ಇದ್ದೀರಿ, ಏನ್ ಹೇಳ್ತೀರಿ ಸರ್?
ಸರ್, ಅಪರಾಧ ಕೃತ್ಯಗಳನ್ನು ತಡೆಯುವಂಥದ್ದು ಮತ್ತು ವಾಸ್ತವಾಂಶಗಳನ್ನು ಜನತೆಗೆ ತಿಳಿಸುವಂಥದ್ದು ಮತ್ತು ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡೋದು ಸರ್ಕಾರದ ಒಂದು ಆದ್ಯ ಕರ್ತವ್ಯ. ಇದಕ್ಕೆ ವಿರುದ್ಧವಾಗಿ ನಡ್ಕೊಂಡಾಗ ಅದನ್ನು ಪ್ರಶ್ನೆ ಮಾಡಬೇಕಾದದ್ದು ಈ ನಾಡಿನ ಪ್ರಜೆಗಳ ಒಂದು ಕರ್ತವ್ಯ. ಆ ಹಿನ್ನೆಲೆಯಲ್ಲಿ ಈಗೇನು ಜಾತಿ ಗಣತಿ ವಿಚಾರದಲ್ಲಿ ಆ ಒಂದು ಅನುಷ್ಠಾನ ಮಾಡ್ಬೇಕಂತ ಸರ್ಕಾರ ಹೊರಟಿದೆ. ಅದರ ಹಿನ್ನೆಲೆ ನೋಡಿದಾಗ ಎರಡ್ ಸಾವಿರದ ಹದಿನೈದನೇ ಇಸ್ವಿಲಿ ಕಾಂತರಾಜ್ ಅವರು ನೀಡಿರ್ತಕ್ಕಂಥ ವರದಿಯ ಆಧಾರದ ಮೇಲೆ ಈ ಒಂದು ಶೈಕ್ಷಣಿಕ ಸಾಮಾಜಿಕ ಒಂದು ಸಮೀಕ್ಷೆ ನಡೆಸಿದೀವಿ ಅಂತೇಳಿ ಸುಳ್ಳು ಹೇಳ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ, ನನಗೆ ನನ್ನ ಬಳಿ ಇರೋ ಲಭ್ಯ ಮಾಹಿತಿ ಪ್ರಕಾರ ಕಾಂತರಾಜ್ ಅವರು ವರದಿಗೆ ಸಹಿನೇ ಮಾಡಿಲ್ಲ, ಅದನ್ನು ಸರ್ಕಾರಕ್ಕೆ ಅಧಿಕೃತವಾಗಿ ಸಲ್ಲಿಸೂ ಇಲ್ಲ. ಸೊ ಅಧಿಕೃತವಲ್ಲದ ದಾಖಲಾತಿಗಳು ಇಟ್ಕೊಂಡು ಹೇಗೆ ಇವರು ಅಧಿಕೃತವಾಗಿ ಅದು ಅನುಷ್ಠಾನಗೊಳಿಸಿಕೊಟ್ಟಿದ್ದಾರೆ? ಮತ್ತು ಈಗಾಗಲೇ ಅದರ ಬಗ್ಗೆ ಸಾಕಷ್ಟು ಚರ್ಚೆಗಳು, ಸಂಘರ್ಷಗಳು ನಡೀತಾ ಇದೆ. ಅಂದ್ರೆ ಸಮಾಜದಲ್ಲಿ ಅಶಾಂತಿಯನ್ನು ಉಂಟಾಗ್ತಾ ಇದೆ. ಸೊ ಹೀಗಾಗಿ ಇದ್ರ ಬಗ್ಗೆ ಸ್ಪಷ್ಟೀಕರಣವನ್ನು ನಾನು ಕೇಳಿದ್ದೀನಿ. ಅವರು ಸ್ಪಷ್ಟೀಕರಣ ಕೊಡದೇ ಇದ್ದಂಥ ಸಂದರ್ಭದಲ್ಲಿ ನಾನು ಕಾನೂನಾತ್ಮಕ ಹೋರಾಟ ಮಾಡೋಕ್ಕೆ ನಿರ್ಧಾರ ಮಾಡಿದ್ದೀನಿ.
ಹೇಗೆ ಹೇಗೆ ಅಂದ್ರೆ ಸರ್, ನೀವು ಡೈರೆಕ್ಟ್ ಆಗಿ ನ್ಯಾಯಾಲಯಕ್ಕೆ ಹೋಗ್ತೀರಾ ಇಲ್ಲ ಯಾವ ತರ ಕಾನೂನು ಹೋರಾಟಕ್ಕೆ ಅಂತ?
ಸರ್, ಮೊದಲಿಗೆ ಪೊಲೀಸ್ ಠಾಣೆಗೆ ನಾನು ದೂರನ್ನು ಕೊಡ್ತೀನಿ. ಅವರು ದಾಖ ದೂರು ದಾಖಲು ಮಾಡ್ತಾ ಇದ್ದಾಗ ಸೊ ಮಾನ್ಯ ನ್ಯಾಯಾಲಯದ ಮೂಲಕ ಖಾಸಗಿ ದೂರು ಅರ್ಜಿ ಸಲ್ಲಿಸಿ ಒಂದು ಆದೇಶವನ್ನು ಮಾಡೋ ಮೂಲಕ ಪ್ರಕರಣ ದಾಖಲು ಮಾಡಿಸ್ತೀನಿ.
ಈ ಸಹಿ ಹಾಕಿಲ್ಲ ಅಂದ್ರೆ ಕಾಂತರಾಜುರವರು ಆ ವರದಿಗೆ ಸಹಿ ಹಾಕಿಲ್ಲ ಅನ್ನುವಂಥದ್ದು ಸಿಎಂಗಾಗ್ಲಿ ಅಥವಾ ಸಚಿವರಿಗಾಗ್ಲಿ ಗೊತ್ತಿಲ್ವಾ ಅಂತ ಈ ವಿಚಾರ?
ಸರ್, ಎಲ್ರಿಗೂ ಗೊತ್ತಿದೆ, ಗೊತ್ತಿದ್ದು ಕೂಡ ಜನರನ್ನ ದಿಕ್ ತಪ್ಪಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ, ಈ ಒಂದು ಸಂದರ್ಭದಲ್ಲಿ ಸಿದ್ದರಾಮಯ್ಯ ಅವರನ್ನ ಅಧಿಕಾರನ ಕೆಳಗಿಳಿಸಬೇಕು ಅಂತೇಳಿ ಒಂದು ಪ್ರಯತ್ನ ನಡೀತಾ ಇದೆ. ಆ ಒಂದು ಪ್ರಯತ್ನದ ಒಂದು ಜನರ ದಿಕ್ ತಪ್ಪಿಸುವ ಹಿನ್ನೆಲೆಯಲ್ಲಿ ಈ ವಿಚಾರನ ಮುನ್ನೆಲೆಗೆ ತಂದಿದ್ದಾರೆ. ಯಾಕೆ ಅಂತ ಹೇಳಿದ್ರೆ, ಆ ಜಯಪ್ರಕಾಶ್ ಹೆಗಡೆ ಅವರು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲೇ ವರದಿಯನ್ನು ಸಲ್ಲಿಸಿರೋದು. ಅಂದಿನ ಇಂದಿನವರೆಗೂ ಇದ್ರ ಬಗ್ಗೆ ಯಾವುದೂ ಕ್ರಮ ತಗೊಳ್ಳದೆ ಈ ಸಂದರ್ಭದಲ್ಲಿ, ಅಂದ್ರೆ ಅವರ ಅಧಿಕಾರನ ಕೆಳಗಿಳಿಯುವಂತಹ ಸನ್ನಿವೇಶ ಉಂಟಾಗಿರೋ ಈ ಸಂದರ್ಭದಲ್ಲಿ ಈ ವಿಚಾರನ ಮುನ್ನೆಲೆಗೆ ತಂದು ಸೊ ಜನರ ಮಧ್ಯೆ ಸಂಘರ್ಷವನ್ನು ಉಂಟು ಮಾಡಿ ತಮ್ಮ ಅಧಿಕಾರನ ಉಳಿಸ್ಕೊಳ್ಳುವಂಥ ಪ್ರಯತ್ನ ಇಲ್ಲಿ ಮಾಡಿರೋದು ಸ್ಪಷ್ಟ ಕಂಡುಬರುತ್ತೆ.
ಎಲ್ಲ ಒಂದು ಕಡೆ ಎಲ್ಲ ಕಡೆನೂ ಹೇಳ್ಕೊಡ್ತಾರೆ, ಐದು ವರ್ಷ ನಾನೇ ಮುಖ್ಯಮಂತ್ರಿ ಅನ್ನುವಂಥದ್ದು. ನೀವ್ ಹೇಳ್ತಾ ಇದ್ದೀರಿ ಅವ್ರ ಅಧಿಕಾರದಿಂದ ಕೆಳಗಿಳಿತಾ ಇದ್ದೀರಿ ಅಂತ.
ಸರ್, ಇನ್ನು ಕೆಲವೇ ತಿಂಗಳಲ್ಲಿ ಜನರ ಈ ರಾಜ್ಯ ಜನತೆಗೆ ಸತ್ಯ ಗೊತ್ತಾಗುತ್ತೆ. ಮಾನ್ಯ ನ್ಯಾಯಾಲಯ ಅವ್ರ ವಿರುದ್ಧ ಒಂದು ಕಾನೂನು ಕ್ರಮ ತಗೊಂಡಾಗ ಅವರು ಅನಿವಾರ್ಯವಾಗಿ ಕೆಳಗಿಳಿಯಲೇಬೇಕಾಗುತ್ತೆ. ಸೊ ಹಾಗಾಗಿ ಆ ದಿನ ತುಂಬ ದೂರ ಇಲ್ಲ. ಈಗಾಗಲೇ ಮೊನ್ನೆ ಏನು ಜನಪ್ರಿಯ ವಿಶೇಷ ನ್ಯಾಯಾಲಯ ತೀರ್ಪು ಕೊಟ್ಟಿದೆ, ಆ ತೀರ್ಪಲ್ಲಿ ಅವ್ರಿಗೆ ಹಿನ್ನಡೆ ಆಗಿದೆ. ಅವ್ರಿಗೂ ನಿಜವಾಗ್ಲೂ ನೈತಿಕತೆ ಅನ್ನೋದಿದ್ದರೆ ರಾಜೀನಾಮೆ ಕೊಡಬೇಕಾಗಿತ್ತು. ಅವರು ಬೇರೆ ನೈತಿಕತೆ ಹೇಳ್ತಾರೆ ಸಿದ್ದರಾಮಯ್ಯ ಅವರು, ಅವ್ರು ತಮ್ಮ ವಿಚಾರ ಬಂದ ನೈತಿಕತೆನ ಮರೀತಾರೆ.
ಈ ಥರ ದ್ವಿಮುಖ ಧೋರಣೆನ ತೋರಿಸಾದ್ರೆ ಆದರೆ ಅದಕ್ಕೆಲ್ಲ ಒಂದು ಅಂತ್ಯ ಅನ್ನೋದು ಇದ್ದೇ ಇದೆ. ಸೊ ಒಂದು ಈ ಸದ್ಯದಲ್ಲೇ ಅವರು ಒಂದು ರಾಜೀನಾಮೆ ಕೊಡುವಂಥ ಅಥವಾ ಅಧಿಕಾರ ಕೆಳಗಿಳುವಂಥ ಸಂದರ್ಭ ಬಂದೇ ಬರುತ್ತೆ.
ಮೂಡ ಮೂಡ ಕುರಿತಾದಂತಹ ಸಾಕಷ್ಟು ದೊಡ್ಡ ಮಟ್ಟದ ಹೋರಾಟವನ್ನ ಕಾನೂನಾತ್ಮಕವಾಗಿ ಮಾಡ್ತಾ ಇದ್ದೀರಿ. ಈಗ ಜಾತಿ ಜನಗಣತಿ ವಿರುದ್ಧ ಕಾನೂನು ಹೋರಾಟಕ್ಕೆ ಮುಂದಾಗ್ತಾ ಇದ್ದೀರಿ. ಸಾಕಷ್ಟು ದಾಖಲೆಗಳಿದಾವ ಸರ್ ಇದನ್ನೆಲ್ಲ ಪ್ರೂವ್ ಮಾಡ್ಕೊಳ್ಳಿಕ್ಕೆ ನಿಮ್ಗೆ?
ಸರ್, ನಾನು ಯಾವುದೇ ದಾಖಲಾತಿ ಹೇಳಿದ್ರೆ ಯಾವುದೇ ಒಂದು ಹೋರಾಟವನ್ನು ಮಾಡಲ್ಲ. ನಾನು ಸ್ಪಷ್ಟ ಮಾಹಿತಿ ದಾಖಲಾತಿ ಇಟ್ಕೊಂಡೆ ನಾನು ಹೋರಾಟವನ್ನು ಮಾಡುವಂಥದ್ದು. ಅದೇ ರೀತಿ ಇದಕ್ಕೆ ಸಂಬಂಧಪಟ್ಟ ಸ್ಪಷ್ಟ ಮಾಹಿತಿ ದಾಖಲಾತಿ ಇದೆ. ಹಾಗಾಗಿ ಈ ಒಂದು ಸುಳ್ಳು ಜಾತಿ ಗಣತಿ, ನಾನು ಜಾತಿ ಗಣತಿ ಮಾಡಬೇಡಿ, ಅದ್ರ ಬಗ್ಗೆ ಕ್ರಮ ತಗೊಳ್ಬೇಡಿ ಅಂತ ಹೇಳ್ತಲ್ಲ. ಆದರೆ ನೀವು ನಿಜವಾದ ಜಾತಿ ಗಣತಿನ ಮಾಡಿ. ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ ನನ್ನ ಮನವಿ ಏನಂತಂದರೆ, ಈ ಇಷ್ಟು ದಶಕಗಳ ಕಾಲ ಆ ಒಂದು ಮೀಸಲಾತಿಯನ್ನು ಕೊಟ್ಟಿದೆ ಎಲ್ಲ ಜಾತಿಗಳು ಜಾತಿಯ ಆಧಾರದ ಮೇಲೆ. ಆ ಮೀಸಲಾತಿಯಿಂದ ನಿಜವಾಗ್ಲೂ ಆಯಾ ಜಾತಿಗಳ ಎಷ್ಟು ಕುಟುಂಬಗಳು ಆ ಒಂದು ಅಭಿವೃದ್ಧಿಯನ್ನು ಹೊಂದಿವೆ ಅಂದರೆ ಸಮಾಜದಲ್ಲಿ ಒಂದು ಉನ್ನತ ಸ್ಥಾನ ಗಳಿಸಿ ಅದ್ರ ಬಗ್ಗೆ ಮೊದಲು ಸಮೀಕ್ಷೆ ಮಾಡಿ, ಆ ನಂತರ ಮುಂದಿನ ದಿನಗಳಲ್ಲಿ ಮತ್ತಷ್ಟು ಒಂದು ಉತ್ತಮ ರೀತಿಯಲ್ಲಿ ಮೀಸಲಾತಿಯನ್ನು ಕೊಡುವಂಥದ್ದು. ಯಾಕೆಂತಂದ್ರೆ ಇವತ್ತು ಎಲ್ರಿಗೂ ಗೊತ್ತಿರೋ ಒಂದು ವಿಚಾರ, ಈ ಮೀಸಲಾತಿನ ಇಟ್ಕೊಂಡು ಕೆಲವೇ ಕೆಲವು ಕುಟುಂಬಗಳು ಮಾತ್ರ ಶ್ರೀಮಂತರಾಗಿರುವಂಥದ್ದು, ಸಮಾಜದಲ್ಲಿ ಒಂದು ಸ್ಥಾನ ಪಡೆದಿರುವಂಥದ್ದು. ಹೆಚ್ಚಿನ ಜನರು ಈಗಲೂ ಕೂಡ ಅದೇ ಸ್ಥಿತಿಯಲ್ಲಿದ್ದಾರೆ, ಅದೇ ಒಂದು ಕೆಟ್ಟ ಪರಿಸ್ಥಿತಿಯಲ್ಲಿ ಜೀವನನ ಸಾಗ್ತಾರೆ. ಹಾಗಾಗಿ ಮೊದಲು ಜ ಆಗ್ಬೇಕಾಗಿರೋದು ಇಷ್ಟು ವರ್ಷಗಳ ಮೀಸಲಾತಿಯಿಂದ ಎಷ್ಟು ಅಭಿವೃದ್ಧಿ ಆಗಿದೆ, ಸೊ ಮೊದಲು ಅದು ಮಾಡಿ, ಅದೇ ರೀತಿ ಮಾ ನಿಜವಾದ ಒಂದು ಜಾತಿ ಗಣತಿಯನ್ನು ಮಾಡಿ ಸಮೀಕ್ಷೆಯನ್ನು ಮಾಡಿ ಕ್ರಮ ತಗೊಳ್ಳಿ ಅನ್ನೋದು ನನ್ನ ಮನವಿ.
ಸರ್, ಒಂದು ಈ ರಾಜ್ಯದಲ್ಲಿ ಈ ಒಂದು ಜಾತಿ ಜನಗಣತಿಯ ವರದಿ ಇಂಪ್ಲಿಮೆಂಟ್ ಆಗುತ್ತಾ? ಒಂದು ವೇಳೆ ಆದ್ರೆ ಏನೆಲ್ಲ ಆಗ್ಬೋದು ಅಂತ?
ಸರ್, ನನ್ನ ಪ್ರಕಾರ ಆಗಲ್ಲ ಅಂತ ಹೇಳ್ಕೊಂಡ್ರೆ, ಯಾಕೆ ಅಂತ ಹೇಳಿದ್ರೆ ಈಗಾಗಲೇ ಹೇಳಿದ್ರೆ ಸಾಕಷ್ಟು ಲೋಪದೋಷಗಳಿದೆ ಮತ್ತು ಸುಳ್ಳು ದಾಖಲಾತಿಯಿಂದ ಕೂಡಿರೋಂಥ ಅಧಿಕೃತ ದಾಖಲೆ ಆಧಾರದ ಮೇಲೆ ಅವರು ಕ್ರಮ ಕೈಗೊಳ್ತಲ್ಲ. ಸೊ ಕಾ ಅವರು ವರದಿಗೆ ಸೈನೇ ಮಾಡದಿದ್ದಾಗ, ಅದೇ ಅಧ್ಯಕ್ಷ ಸೈನ್ ಮಾಡದಿದ್ದಾಗ ಅದು ಅಧಿಕೃತ ಹೇಗಾಗುತ್ತೆ? ಮತ್ತೆ ಸರ್ಕಾರಕ್ಕೆ ಅವ್ರು ಸಲ್ಲಿಸದೇ ಇದ್ದಾಗ ಅದು ಹೇಗೆ ಅಧಿಕೃತ ಆಗುತ್ತೆ? ಆ ಒಂದು ವರದಿಯನ್ನು ಆಧಾರ ಇಟ್ಕೊಂಡು ಇವ್ರು ಹೇಗೆ ಇದನ್ನ ಜಾರಿಗೊಳಿಸ್ತಾರೆ? ಸೊ ಹೀಗಾಗಿ ನನ್ನ ಪ್ರಕಾರ ಈಗೇನು ಅನುಷ್ಠಾನಗೊಳಿಸೋಕೆ ಪ್ರಯತ್ನ ಪಡ್ತಾರೆ, ಅದು ಅನುಷ್ಠಾನ ಆಗೋದು ಸಾಕ ಅನುಮಾನ ಇದೆ.
ಸಿದಿಷ್ಟು ಆರ್ ಟಿ ಐ ಕಾರ್ಯಕರ್ತರಾಗಿರ್ತಕ್ಕಂಥ snehamayi ಕೃಷ್ಣರವರ ಮಾತಾಗಿರ್ತಕ್ಕಂಥದ್ದು. ಆ ಈ ಒಂದು ಏನು ಜಾತಿ ಜನಗಣತಿಯ ವರದಿ ಇದೆ, ಈ ವರದಿಯೇ ಆ ಒಂದು ಸರಿಯಾದಂತಹ ವರದಿ ಅಲ್ಲ. ಆ ಆ ಒಂದು ವರದಿಗೆ ಆಯೋಗದ ಅಧ್ಯಕ್ಷರಾಗಿರ್ತಕ್ಕಂಥ ಕಾಂಚರಾಜರವರು ಸಹಿನೇ ಮಾಡಿಲ್ಲ. ಹಾಗಾಗಿ ಇದು ಅನಧಿಕೃತ ವರದಿ. ಈ ಅನಧಿಕೃತ ವರದಿಯನ್ನ ಜಾರಿ ಆಗ ಕರ್ನಾಟಕದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಜಾರಿ ಆಗೋದಿಲ್ಲ. ನಾನು ಕಾನೂನಾತ್ಮಕ ಹೋರಾಟವನ್ನು ಮಾಡ್ತೇನೆ ಅನ್ನುವಂತ ಮಾತುಗಳನ್ನ ಹೇಳ್ತಾ ಇರ್ತಕ್ಕಂಥದ್ದು. ಕ್ಯಾಮರಾ ಪರ್ಸನ್ ಮಧು ಜೊತೆ ಸಂದೀಪ್ ಕುಮಾರ್, Ashwaveega News, ಮೈಸೂರು.